ಶಿವ ದೇವಿಯನ್ನು ಹೊತ್ತು ತಿರುಗುವಂಥ ಸಂದರ್ಭದಲ್ಲಿ ಮಹಾವಿಷ್ಣು ಅದನ್ನು ನೋಡೋಕ್ಕಾಗದೇ ಅವನ ಸುದರ್ಶನ ಬಾಣದಿಂದ ದೇವಿಯನ್ನು 51 ತುಂಡುಗಳಾಗಿ ಭೂಮಿ ಮೇಲೆ ಬೀಳುತ್ತೆ. ಕಾಮಾಖ್ಯ ದೇವಸ್ಥಾನ ಅನ್ನುವಂತಹ ಪ್ರಮುಖ ಜಾಗ ದೇವಿಯ ಯೋನಿ ಬಿದ್ದಂತಹ ಜಾಗ. ಸೃಷ್ಟಿ, ಸ್ಥಿತಿ, ಲಯ ಈ ಮೂರೂ ಕೂಡ ಇರುವಂತಹ ದೇವಸ್ಥಾನನೇ ಈ ಕಾಮಾಖ್ಯ Shakti Peetha. ಇಲ್ಲಿ ದಶಮಹಾವಿದ್ಯೆ ಉಪಾಸನೆ ನಡೆಯುತ್ತೆ. ಇಲ್ಲಿ ಮಂತ್ರ, ಮಾಂಸ, ಮುದ್ರೆ ಈ ಮೂರೂ ಕೂಡ ಉಪಾಸನೆ ಮಾಡುವಂಥ ಜಾಗ.
ನೀವು ಹೇಳ್ದಾಗೇನೆ ಈ ಒಂದು ದೇವಿ ಋತುಸ್ರಾವರ ಆಗ್ತಾರೆ ಅಂತ ಹೇಳಿದ್ರಿ.
ಹ್ಮ್
ಆಗ ನಾವು ಕೇಳ್ಪಟ್ವಿ, ಒಂದು ಬಿಳಿ ಬಟ್ಟೆ ಇಟ್ಟಿರ್ತಾರೆ, ಅದು ಕೆಂಪಾಗತ್ತೆ ಅಂತಾನೂ ಕೇಳ್ಪಟ್ವಿ.
ಹ್ಮ್ ಹ್ಮ್ ಈಗ ನೀವು ಕುಂಭಮೇಳ ಯಾವ ರೀತಿ ನೋಡಿದ್ರಲ್ಲ, ಅದೇ ರೀತಿಯಲ್ಲಿ ನೋಡುವಂಥ ಮತ್ತೊಂದು ಮೇಳವೇ ಅಂಬುಬಾಚಿ ಮೇಳ.
ಇದ್ರ ಬಗ್ಗೆ ಏನ್ ಹೇಳ್ತೀರ? ಆ ಒಂದು ವಸ್ತ್ರ ಏನ್ ಪ್ರಸಾದ ಆಗಿ ಕೊಡ್ತಾರೆ, ಆ ಒಂದು ಪ್ರಸಾದನ ಮನೆಗೆ ತಗೊಂಬಂದು ಹೇಗಿಡಬೇಕು ಅಥವಾ ಯಾವ ರೀತಿ ಪೂಜೆ ಮಾಡಬೇಕು ಅಥವಾ ಎಲ್ಲಿ ಬೇಕಾದ್ರೂ ಇಡ್ಬೋದಾ ಅಂತ?
ಹ್ಮ್ ಹ್ಮ್ ಬಹಳ ರೇರೆಸ್ಟ್ ರೇರೆಸ್ಟ್ ಪ್ರಸಾದ ಅಂತ ಹೇಳಿದ್ರೆ ಕಾಮಾಖ್ಯ ರಕ್ತವಸ್ತ್ರ ಅದು.
ಅಂಬುಬಾಚಿ ಮೇಳಕ್ಕೆ ಯಾರ್ಯಾರು ಹೋಗ್ತಾ ಇದ್ದಾರೋ ಅವರೆಲ್ಲರಿಗೂ ಒಂದು ಕಿವಿ ಮಾತು, ಏನ್ ಮಾಡಬೇಕು ಮತ್ತೆ ಏನ್ ಮಾಡಬಾರ್ದು ಅಂತ.
ಹ್ಮ್
Because ತಾಂತ್ರಿಕರೆಲ್ಲ ಬಂದಿರ್ತಾರೆ ಅಂತ ಅಂದಾಗ ಒಂದ್ ಸ್ವಲ್ಪ ಅವ್ರು ಹುಷಾರಾಗಿರ್ಬೇಕು ಯಾರಾದ್ರೂ ಹೋಗೋರು. ನಮಸ್ಕಾರ ಎಲ್ಲರಿಗೂ. Vahini TVಯ ಎಲ್ಲ ವೀಕ್ಷಕರಿಗೂ ಮತ್ತೊಂದು ತುಂಬ ಸ್ಪೆಷಲ್ ಆದಂತಹ ಎಪಿಸೋಡ್ಗೆ ಸ್ವಾಗತ ಸುಸ್ವಾಗತ. ಈಗ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಬಾಯಲ್ಲೂ ತುಂಬ ಏನೋ ಚಾಲ್ತಿಯಲ್ಲಿ ಇರುವಂತಹ ಒಂದು ವಿಚಾರ ಅಂತ ಅಂದರೆ ಅದೇ ಕಾಮಾಖ್ಯ. ಸೊ ಕಾಮಾಕ್ಯಾ ದೇವಿ ಅಂತ ಅಂದಿದ ತಕ್ಷಣ ಸಾಕಷ್ಟು ಜನಕ್ಕೆ ಒಂದು ಕುತೂಹಲ, ಇನ್ನು ಸಾಕಷ್ಟು ಜನಕ್ಕೊಂದು ಭಯ ಇದೆ, ಇನ್ನು ಸಾಕಷ್ಟು ಜನಕ್ಕೆ ಒಂದು ಗೊಂದಲದಲ್ಲಿದ್ದಾರೆ. ಹೌದು, ಕಾಮಾಕ್ಯಾ ದೇವಿ ಅಂದರೆ ನಾವು ಪೂಜೆ ಮಾಡ್ಬೋದಾ, ಮಾಡಂಗಿಲ್ವಾ, ಅಥವಾ ನಾವು ಡೈರೆಕ್ಟಾಗಿ ಕಾಮಾಖ್ಯ ಅಂದರೆ ಅಸ್ಸಾಮಲ್ಲಿ ಇರುವಂತಹ ಗುವಾಹಟಿಗೆ ಹೋಗಿನೇ ನಾವು ಪೂಜೆ ಏನಾದರೂ ಮಾಡಬೇಕಾ? ತಾಯಿಯ ಸ್ವರೂಪ ಹೇಗೆ? ಶಾಂತಿ ಸ್ವರೂಪನ, ಉಗ್ರ ಸ್ವರೂಪನ, ತಾಯಿಗೆ ಬಲಿ ಕೊಟ್ಟೇ ಪೂಜೆ ಮಾಡಬೇಕಾ, ಇಲ್ಲ ನಾರ್ಮಲ್ ಆಗು ಪೂಜೆ ಮಾಡ್ಬೋದಾ? ಅಸಲಿಗೆ ಕಾಮಾಖ್ಯಲ್ಲಿ ಇರುವಂತಹ ದೇವಿ ಯಾರು, ದೇವಿ ಸ್ವರೂಪ ಏನು, ಮತ್ತೆ ಈಗ ಎಲ್ಲರೂ ತುಂಬ ಕಾತರದಿಂದ ಕಾಯ್ತಿರುವಂತಹ ಮತ್ತೆ ಸಾಕಷ್ಟು ಏನೋ ಹೆಸರನ್ನು ಮಾಡಿದಂತಹ ಒಂದು ಮೇಳ ಅಂತ ಅಂದ್ರೆ ಅದೇ ಅಂಬುಬಾಚಿ ಮೇಳ. ಇದು ಎಲ್ಲದ್ರ ಬಗ್ಗೆ ನಮಗೆ ಇವತ್ತು ತಿಳಿಸ್ಕೊಡೋದಕ್ಕೆ ತಾಂತ್ರಿಕ ಮನೆತನದ ದೈವಜ್ಞ ತಾಂತ್ರಿಕ್ ಗಜೇಂದ್ರ ಜೋಶಿ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ ಅವ್ರನ್ನ welcome ಮಾಡೋಣ. ಗುರುಗಳೇ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀವಿ, ತಾವು?
ಅದ್ಭುತವಾಗಿದ್ದೀನಿ ಗುರುಗಳೇ. ಮೊದಲನೇದಾಗಿ ಈಗ ಎಲ್ಲಾರ ಬಾಯಲ್ಲೂ ಬರ್ತಾ ಇರೋದು ಕಾಮಾಖ್ಯ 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 ಅಂತ.
ಹ್ಮ್ ಹ್ಮ್
ಮೊದಲನೇದಾಗಿ ಕಾಮಾಕ್ಯಾ ದೇವಿ ಬಗ್ಗೆ ಹೇಳಬೇಕು ಅಂದರೆ ಕಾಮಾಖ್ಯ ದೇವಿಯ ಸ್ವರೂಪ ಏನು, ಮತ್ತೆ ಕಾಮಾಖ್ಯ ಕ್ಷೇತ್ರದ ಒಂದು ವಿಶೇಷತೆ ಏನು, ಮತ್ತೆ ಯಾಕೆ ಎಲ್ಲ ತಾಂತ್ರಿಕರು ಕಾಮಾಖ್ಯ ಅಂತ ಅಂದರೆ ಒಂದು ಆಡು ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಒಂದು ಹೆಡ್ ಆಫೀಸ್ ಅಂತಾನೆ ಯಾಕೆ ಅದನ್ನ ಕರೀತಾರೆ ಅಂತ?
ಮೊದಲನೇದಾಗಿ ಕಾಮಾಖ್ಯ ದೇವಿಯನ್ನ ಮೂಲ ಮಂತ್ರಗಳಿಂದ ಪ್ರಾರ್ಥನೆ ಮಾಡುತ್ತಾ ಈ ಒಂದು ಚರ್ಚೆ ಮಾಡುವ. ಕಾಮಾಖ್ಯ ವರದೇ ದೇವಿ ನೀಲಪರ್ವತವಾಸಿನಿ ತವಂ ದೇವಿ ಜಗನ್ಮಾತಾ ಯೋನಿಮುದ್ರಾ ನಮೋಸ್ತುತೆ. ನೋಡಿ, ಪ್ರಥಮವಾಗಿ ಕಾಮಾಖ್ಯ ಕಾಮರೂಪಿಣಿ ದೇವಿಯನ್ನ ಬಹಳ ವಿಶೇಷವಾಗಿ ನೋಡುವಂಥದ್ದು ಶಕ್ತಿಪೀಠದಲ್ಲಿ ಒಂದು 51 ಶಕ್ತಿಪೀಠದಲ್ಲಿ, ಅದರಲ್ಲೂ ಪ್ರಮುಖವಾಗಿ ಅಷ್ಟದಶಮಹಾ ಶಕ್ತಿಪೀಠದಲ್ಲಿ 18 ಶಕ್ತಿಪೀಠಗಳಲ್ಲಿ ದೇವಿಯನ್ನು ಪ್ರಮುಖ ಸ್ಥಾನವಾಗಿ, ಕೇಂದ್ರದ ತಾಂತ್ರಿಕ ವಿದ್ಯೆಯ ಕೇಂದ್ರ ಸ್ಥಾನವಾಗಿ ಕಾಮಾಖ್ಯ ದೇವಿಯನ್ನು ನಾವು ನೋಡುವಂಥದ್ದು. ಕಾಮಾಖ್ಯ ದೇವಿಯ ಒಂದು ಚರಿತ್ರೆ, ಇತಿಹಾಸ ಮತ್ತು ಪೌರಾಣಿಕವಾದಂಥ ವಿಚಾರ ನೋಡೋಕ್ಕೆ ಹೋದಾಗ ಪ್ರಥಮವಾಗಿ ಇದು ಪ್ರಾರಂಭ ಆಗುವಂಥದ್ದು ಶಿವಪುರಾಣದಲ್ಲಿ.
ಓಕೆ.
ಶಾಕ್ತೇಯ ವಿಚಾರದಲ್ಲಿ ನೋಡಿದಾಗ ಸತೀದೇವಿ ಅಂದರೆ ಪಾರ್ವತಿಯ ಶಿವನ ಒಂದು ಪತ್ನಿಯಾದಂತಹ ಸತೀದೇವಿ ಆ ತಂದೆ ದಕ್ಷ ಮಹಾರಾಜನ ಒಂದು ಯಾಗಕ್ಕೆ ಹೋದಾಗ ಅಲ್ಲಿ ಅವಮಾನ ಆಗ್ತದೆ. ಯಾರಿಗೆ? ತಾಯಿ ಸತೀದೇವಿಗೆ ಅವಮಾನ ಆಗ್ತದೆ. ತನಗೂ ಮತ್ತು ತನ್ನ ಗಂಡನಿಗೂ ಇಲ್ಲದಂಥ ಸ್ಥಾನ ಮಾನ, ನಮ್ಮ ತಂದೆಯಿಂದನೇ ಆದಂಥ ಒಂದು ಅವಮಾನ ಪೂರ್ಣವಾಗಿ ಮನನೊಂದು ದೇವಿಯ ಅಗ್ನಿಹಾಹುತಿಗೆ ಹಾಕ್ತಾಳೆ. ಅದನ್ನು ನೋಡಿದಂತಹ ಪರಶಿವ ಅಂದರೆ ಶಿವ ದೇವಿಯನ್ನು ಹೊತ್ತು ತಿರುಗುವಂಥ ಸಂದರ್ಭದಲ್ಲಿ ಮಹಾವಿಷ್ಣು ಅದನ್ನು ನೋಡೋಕ್ಕಾಗದೇ ಅವನ ಸುದರ್ಶನ ಬಾಣದಿಂದ ದೇವಿಯನ್ನು 51 ತುಂಡುಗಳಾಗಿ, ದೇಹದ 51 ತುಂಡುಗಳಾಗಿ ಆಯ್ತಾ ಭೂಮಿ ಮೇಲೆ ಬೀಳುತ್ತೆ. ಆ ಬಿದ್ದಂತಹ ಜಾಗಗಳೇ ಇವತ್ತು ನಾವು ನೋಡುತ್ತಿರುವಂಥದ್ದು ಚಾಮುಂಡಿ ಆಗಿರ್ಬೋದು, ಕಾಮಾಖ್ಯ ಆಗಿರ್ಬೋದು, ಕಂಚಿ ಆಗಿರಬಹುದು, ಆಯ್ತಾ. ಇದೆಲ್ಲ ನೋಡುವಂಥದ್ದೇ ನಾವು 51 ಶಕ್ತಿ ಪೀಠಗಳಲ್ಲಿ ಅಂತ ಹೇಳ್ತೀವಿ. ಈ ಜಾಗ ಕಾಮಾಖ್ಯ ದೇವಸ್ಥಾನ ಅನ್ನುವಂತಹ ಪ್ರಮುಖ ಜಾಗ ದೇವಿಯ ಯೋನಿ ಬಿದ್ದಂತಹ ಜಾಗ, ಅಂದರೆ ದೇವಿಯ ಸೃಷ್ಟಿ, ದೇವಿಯ ಯೋನಿ ಭಾಗ ಬಿದ್ದಂತಹ ಜಾಗಕ್ಕೆ ಕಾಮಾಖ್ಯ ದೇವಸ್ಥಾನ ಅಂದ್ರೆ ಕಾಮರೂಪಿಣಿ ಕಾಮಾಕ್ಯ ದೇವಿ ಅಂತ ಹೇಳಿ ಕರೆಯಲ್ಪಡುವಂಥದ್ದು. ಈ ಜಾಗದ ಒಂದು ಸ್ಥಳ ಪುರಾಣ ವಿಚಾರ ಹೀಗಿದೆ. ಆದರೆ ಈ ಜಾಗದಲ್ಲಿ ನೋಡಿದಾಗ ಕಾಮಾಖ್ಯ ದೇವಸ್ಥಾನ ನೀಲ ಪರ್ವತದ ಮೇಲೆ ಇದೆ. ಅಸ್ಸಾಂ ಗುವಾಹಟಿಯಲ್ಲಿರುವಂತಹ ನೀಲಪರ್ವತ ವಾಸಿನಿ ಅನ್ನುವಂಥದ್ದಕ್ಕೆ ಕಾಮಾಖ್ಯ ದೇವಸ್ಥಾನ ಅನ್ನುವಂಥದ್ದು. ಈ ದೇವಿಯ ಮೂಲ ಸ್ವರೂಪ ಯೋನಿ ಮುದ್ರ, ಅಂದರೆ ಯೋನಿ ದೇವಿ, ಯೋನಿ ವಿಗ್ರಹ. ಅಲ್ಲಿ ವಿಗ್ರಹ ಆರಾಧನೆ ಇಲ್ಲ, ಯೋನಿಯನ್ನೇ ಅದರ ಮೇಲೆ ಶ್ರೀಚಕ್ರ ಇಟ್ಟೆ ದೇವಿಗೆ ಪೂಜೆ ಮಾಡುವಂಥದ್ದು. ಅಲ್ಲಿ ಪ್ರಸಾದ ಮತ್ತು ವಿಚಾರಣೆ ದೇವಿಯ ಒಂದು ತೀರ್ಥ, ಆ ಯೋನಿ ಜಾಗದಲ್ಲಿ ಬರುವಂತಹ ತೀರ್ಥ. ಮತ್ತು ಈ ದೇವಸ್ಥಾನ ಬಹಳ ವಿಶೇಷವಾಗಿ ನೋಡಿದಾಗ ನಾವು ನೋಡಿರ್ತಾರೆ ಗರ್ಭಗುಡಿ ಆಗಿರಬಹುದು, ಬೇರೆ ರೀತಿಯಾದಂಥ ವಿಗ್ರಹಗಳು ಇದು ಯಾವುದಿಲ್ಲ. ದೇವಸ್ಥಾನದ ಒಳಗಡೆ ಹೋದಾಗ ಗುಹೆ, ಆ ಗುಹೆ ಒಳಗಡೆ ಹೋಗಿ ದೇವಿಯನ್ನು ಪಾತಾಳದಲ್ಲಿ ದೇವಿಯನ್ನು ದರ್ಶನ ಮಾಡಿ ಶ್ರೀಚಕ್ರ ಮುಟ್ಟಿ ಆಯ್ತಾ, ಅಲ್ಲಿರುವಂಥ ತೀರ್ಥವನ್ನು ಪ್ರೋಕ್ಷಣೆ ಮಾಡಿಕೊಂಡು ಅಲ್ಲಿರುವಂಥ ಕುಂಕುಮವನ್ನು ನಾವು ಹಚ್ಕೊಂಡು ಬರುವಂಥ ಪದ್ಧತಿ ಆ ಕಾಮಾಖ್ಯ ದೇವಸ್ಥಾನದಲ್ಲಿ ಇರುವಂಥದ್ದು. ಮತ್ತು ಈ ಕಾಮಾಖ್ಯ ದೇವಸ್ಥಾನ ತಾಂತ್ರಿಕ ವಿದ್ಯೆಯಲ್ಲಿ ಯಾತಕ್ಕೆ ಬಹಳ ವಿಶೇಷವಾಗಿರುವಂಥದ್ದು, ತಂತ್ರವಿಧಾನದಲ್ಲಿ ಸಾಧನೆಗಳನ್ನು ಏತಕ್ಕೆ ಮಾಡಬೇಕು ಅಂತ ಹೇಳಿದರೆ, ಈ ದೇವಸ್ಥಾನ ಸೃಷ್ಟಿ ಮತ್ತು ಕಾಮರೂಪ ಮತ್ತು ಲಯ, ಸೃಷ್ಟಿ ಸ್ಥಿತಿ ಲಯ ಈ ಮೂರೂ ಕೂಡ ಇರುವಂಥ ದೇವಸ್ಥಾನನೇ ಈ ಕಾಮಾಖ್ಯ Shakti Peetha. ಈ ಕಾಮಾಖ್ಯ ಶಕ್ತಿಪೀಠದಲ್ಲಿ ಪ್ರಮುಖವಾಗಿ ನೋಡುವಂಥದ್ದು ನಾವು ಮೂರು ರೀತಿಯಲ್ಲಿ ನೋಡಬಹುದು. ಒಂದು ದಶಮಹಾವಿದ್ಯೆಯ ರೂಪದಲ್ಲಿ, ಎರಡನೆಯದು ಭೈರವನ ಅಷ್ಟಭೈರವರ ರೂಪದಲ್ಲಿ, ಮೂರನೇದು ಯಕ್ಷಿಣಿಯ ರೂಪದಲ್ಲಿ. ಈ ಮೂರೂ ಕೂಡ ಸಿದ್ಧಿರುವಂಥ ಸ್ಥಳ, ಕೇಂದ್ರೀಕೃತವಾಗಿರುವಂಥ ಸ್ಥಳ ಈ ಕಾಮಾಖ್ಯ ದೇವಸ್ಥಾನ. ನೋಡಿ, ಈ ದೇವಸ್ಥಾನದಲ್ಲಿ ನಡಿಬಹುದಂಥ ಅದ್ಭುತಗಳೆಲ್ಲ ನಡೆದಿದೆ. ಬಹಳಷ್ಟು ಪವಾಡಗಳು ಈಗಲೂ ಕೂಡ ನಡೆಯುತ್ತೆ. ನೋಡಿ, ದೇವಿಯ ವಿಚಾರದಲ್ಲಿ ನೋಡಿದಾಗ ವರ್ಷಕ್ಕೆ ಒಮ್ಮೆ ದೇವಿ ಋತುಮತಿ ಆಗುವಂತಹ, ಋತುಚಕ್ರ ಅಂತ ಹೇಳಿದರೆ ಸ್ಥಾವರವಾಗುವಂತಹ ಒಂದು ದಿನ, 3 ದಿನಗಳ ಕಾಲ ಈ ಆಷಾಢ ಮತ್ತು ಈ ಬರುವಂತಹ ಈ ಆಷಾಢ ಮಾಸ ಪ್ರಾರಂಭದಲ್ಲಿ ಬರುವಂಥ 5 ದಿನಗಳೇನಿದೆಲ್ಲ, ಈ 5 ದಿನಗಳಲ್ಲಿ ಬಹಳ ವಿಶೇಷವಾಗಿರುವಂಥ ದಿನಗಳಾಗಿರುತ್ತೆ. ಅಂದರೆ ಆ 5 ದಿನಗಳು ಕೂಡ, ಅಂದರೆ ಪ್ರಮುಖವಾಗಿ 3 ದಿನ ಅಲ್ಲಿ ಪೂಜೆ ಯಾಗ ನಡೆಯುವಂಥದ್ದು, 5 ದಿನಗಳ ಕಾಲ ಮೇಳ ನಡೆಯುವಂಥದ್ದು. ಈ 5 ದಿನಗಳ ಕಾಲ ಬಹಳ ವಿಶೇಷವಾಗಿ ದೇವಿಯಲ್ಲಿ ಋತುಸ್ಥಾವರ ಅಂದರೆ ದೇವಿ ಮುಟ್ಟಾಗುವಂಥದ್ದು, ಋತುಚಕ್ರ ಆಗುವಂತಹ ದಿನಗಳು ಇರುತ್ತೆ. ಅಲ್ಲಿ ಆ ದೇವಸ್ಥಾನ ಸಂಪೂರ್ಣವಾದಂಥ ರೀತಿಯಲ್ಲಿ ತಾಂತ್ರಿಕ ಸಾಧನೆಗಳನ್ನು ನೋಡಬಹುದು ನೀವು. ಅದರಲ್ಲೂ ಕೂಡ ಬಹಳ ವಿಶೇಷವಾಗಿ ಇಲ್ಲಿ ದಶಮಹಾವಿದ್ಯೆ ಉಪಾಸನೆ ನಡೆಯುತ್ತೆ. ಇಲ್ಲಿ ಮಂತ್ರ, ಮಾಂಸ, ಮುದ್ರೆ, ಮಂತ್ರ, ಮಾಂಸ, ಮುದ್ರೆ ಈ ಮೂರೂ ಕೂಡ ಉಪಾಸನೆ ಮಾಡುವಂಥ ಜಾಗ. ಮಂತ್ರ ಅಂತ ಹೇಳಿದ್ರೆ ಮಂತ್ರಗಳ ಮೂಲಕ, ತಂತ್ರಗಳ ಮೂಲಕ, ಮಾಂಸ ಅಂದರೆ ಬಲಿ ಪ್ರಯೋಗಗಳ ಮೂಲಕ, ರಕ್ತದರ್ಪಣೆಗಳ ಮೂಲಕ, ಮದ್ಯ ಅಂತ ಹೇಳಿದ್ರೆ ಮಾಮೂಲಿ ನೋಡುವಂಥ ಮದ್ಯಪಾನಗಳ ಮೂಲಕ, ಈ ಮೂರೂ ಕೂಡ ನಡೆಯುವಂಥ ಜಾಗ. ಮತ್ತು ದಶಮಹಾವಿದ್ಯೆಯಲ್ಲಿ ಬರುವಂಥ 10 ಗಣಗಳು ಯಾವುದಿರುತ್ತಲ್ಲ, ದೇವಿಯ 10 ಗಣಗಳು ಕೂಡ ಆರಾಧನೆ ಮಾಡುವಂಥ ಏಕೈಕ ಜಾಗ.
10 ಒಟ್ಟಿಗೆ,
10 ಕೂಡ ಒಟ್ಟಿಗೆ ಆರಾಧನೆ ಮಾಡುವಂಥ ಏಕೈಕ ಜಾಗ.
ಮತ್ತೆ ಅಷ್ಟಭೈರವ್ರ ಜೊತೆಗೆ
ಮೊದಲಲ್ಲೂ ಕೂಡ ದೇವಸ್ಥಾನದಲ್ಲಿ ಸಂಪೂರ್ಣವಾಗಿ ಅಷ್ಟಭೈರವರು, 64 ಯಕ್ಷಿಣಿಗಳು ಸಂಪೂರ್ಣವಾಗಿ ಪ್ರಯೋಗ ಮಾಡುವಂಥ ಸ್ಥಳ ಕಾಮರೂಪದಲ್ಲಿರುವಂತಹ ಕಾಮೇಶ್ವರಿ ಕಾಮಾಖ್ಯ ದೇವಸ್ಥಾನ ಇದು. ಅದಕ್ಕೇ ದೇವಿಯನ್ನ ಕಾಮರೂಪಕ್ಕೆ, ಸೃಷ್ಟಿಗೆ, ಸೃಷ್ಟಿಯ ಮೂಲನೇ ಅಲ್ಲಲ್ವಾ ದೇವಿ ಜಗನ್ಮಾತೆ ಯೋನಿ ಮುದ್ರದಲ್ಲಿರುವಂಥದ್ದೇ ಸೃಷ್ಟಿಯ ಮೂಲ. ಅದಕ್ಕೋಸ್ಕರನೇ ದೇವಿಯನ್ನ ಬಹಳ ವಿಶೇಷವಾಗಿ ಜಗನ್ಮಾತೆ, ಆದಿಪರಾಶಕ್ತಿ ಅಂತ ಹೇಳುವಂಥದ್ದು ಅದಕ್ಕೇನೆ.
ಸೃಷ್ಟಿಯ ಸೋರ್ಸ್ ಆಫ್ ಕ್ರಿಯೇಷನ್.
ಓಕೆ. ಸೊ ಈಗ ತಾಯಿ ಕಾಮಾಖ್ಯ ದೇವಿಯ ಒಂದು ಯೋನಿಪೀಠ ಇದೆ, ಅದ್ರ ಮೇಲೆ ಶ್ರೀಚಕ್ರ ಇಟ್ಬಿಟ್ಟು ನಾವೆಲ್ಲ ಏನೋ ಪೂಜೆ ಮಾಡ್ತೀವಿ ಅಂತ ಹೇಳ್ತಾರೆ. ಅಂಡ್ ಇನ್ನ ಸುಮಾರು ಜನ ಹೇಳೋ ಪ್ರಕಾರ ಗುರುಗಳೇ, ನಮ್ಮ ಜನರಿಗೆ ಒಂದು ಗೊಂದಲ ಇದೆ, ಇನ್ಫ್ಯಾಕ್ಟ್ ನಮಗೂ ಒಂದು ಗೊಂದಲ ಇದೆ. ಕಾಮಾಕ್ಯಾ ದೇವಿ ಅಂತಂದ್ರೆ ಪಾರ್ವತಿಯ ಸ್ವರೂಪ, ಓಕೆ. ಬಟ್ ಅಲ್ಲಿ ಇರ್ತಕ್ಕಂತಹ ಅರ್ಚಕರಿರ್ಲಿ ಅಥವಾ ಪ್ರಧಾನ ತಾಂತ್ರಿಕರಿರ್ಲಿ, ಅವರು ದೇವಿನ ಯಾವ ದೇವಿ ಅಂತ ಪೂಜಿಸ್ತಾರೆ? ಮತ್ತೆ ಈ ಒಂದು ನೀವು ಹೇಳ್ದಾಗೇನೆ ಈ ಒಂದು ದೇವಿ ಋತುಸ್ರಾವರ ಆಗ್ತಾರೆ ಅಂತ ಹೇಳಿದ್ರಿ. ಆಗ ನಾವು ಕೇಳ್ಪಟ್ವಿ, ಒಂದು ಬಿಳಿ ಬಟ್ಟೆ ಇಟ್ಟಿರ್ತಾರೆ, ಅದು ಕೆಂಪಾಗತ್ತೆ ಅಂತಾನೂ ಕೇಳ್ಪಟ್ವಿ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಗುರುಗಳೇ?
ನೋಡಿ, ಅಲ್ಲಿರುವಂತಹ ತಾಂತ್ರಿಕರು, ಅಲ್ಲಿರುವಂತಹ ಅರ್ಚಕರು ಮತ್ತು ಅಲ್ಲಿರುವಂತಹ ಸಾಧಕರು ದೇವಿಯನ್ನ ತ್ರಿಪುರಾ ಸುಂದರಿ ದೇವಿಯನ್ನ ರೂಪವಾಗಿ ಪೂಜೆ ಮಾಡ್ತಾರೆ. ತ್ರಿಪುರಾ ಸುಂದರಿಯ ರೂಪದಲ್ಲಿ ದೇವಿಯನ್ನ ಆರಾಧನೆ ಮಾಡುವಂಥದ್ದು. ಕಾಮಾಖ್ಯ ದೇವಸ್ಥಾನದಲ್ಲಿ ಪೂರ್ಣವಾಗಿ ನೋಡಿದಾಗ ವರ್ಷಕ್ಕೊಮ್ಮೆ ಅಂಬುಬಾಚಿ ಮೇಳ ಅಂತ ನಡೆಯುತ್ತೆ. ಈಗ ನೀವು ಕುಂಭಮೇಳ ಯಾವ ರೀತಿ ನೋಡಿದ್ರಲ್ಲ, ಅದೇ ರೀತಿಯಲ್ಲಿ ನೋಡುವಂಥ ಮತ್ತೊಂದು ಮೇಳವೇ ಅಂಬುಬಾಚಿ ಮೇಳ. ಅಷ್ಟು ಜನ ಸಾಧುಗಳು, ಸಂತರು, ಅಘೋರಿಗಳು, ಸಾಧಕರು, ತಾಂತ್ರಿಕರು ಬಂದು ಸೇರಿ ಮಾಡುವಂಥ ತಂತ್ರ ಸಾಧನೆ. ಅಂದರೆ ಕುಂಡಲಿಯನ್ನು ಜಾಗೃತಿ ಮಾಡ್ತಾರಲ್ಲಿ. ಅವರವರ ಸಾಧನೆಗೆ ಬಂದು ಕುಂಡಲಿಯನ್ನು ಜಾಗೃತಿ ಮಾಡಿಕೊಂಡು ದೇವಿಯ ಒಂದು ಪೂರ್ಣವಾದಂಥ ಅನುಗ್ರಹ ಪಡೆಯುವಂಥ ದಿನ ಅಂಬುಬಾಚಿ ಮೇಳ. ಆ 3 ದಿನಗಳ ಕಾಲ, ಆ್ಯಕ್ಚುಲಿ 22, ಈ 23, 24, 25 ಇದೆಯಲ್ಲ, ಈ 3 ದಿನಗಳ ಕಾಲ ನಡೀತಿರುವಂಥದ್ದು ಅಂಬುಬಾಚಿ ಮೇಳ. 22 ದೇವಸ್ಥಾನ ಮುಚ್ಚಿರುತ್ತೆ, 26 ಓಪನ್ ಆಗುತ್ತೆ. ಈ 5 ದಿನಗಳ ಕಾಲ ನಡೆಯುವಂತಹ ಈ ಪದ್ಧತಿ ಇದೆಯಲ್ಲ, ಬಹಳ ಕಠಿಣವಾಗಿರುತ್ತೆ, ಘೋರವಾಗಿರುತ್ತೆ, ಅದ್ಭುತವಾಗಿರುತ್ತೆ ಮತ್ತು ಪವಾಡಗಳು ನಡೆಯುತ್ತೆ. ಅಂತಹ ಸ್ಥಳ ಇರುವಂತಹ ಏಕೈಕ ಜಾಗ ಕಾಮಾಖ್ಯ ದೇವಸ್ಥಾನ. ನೋಡಿ, ಅಲ್ಲಿ ಕಾಮಾಖ್ಯ ದೇವಸ್ಥಾನದಲ್ಲಿ ನಾವು ಪೂರ್ಣವಾಗಿ ನೋಡಿದಾಗ ದೇವಿಯ ಒಂದು ಅಂದರೆ ದೇವಸ್ಥಾನ ಗರ್ಭಗುಡಿ ಮುಚ್ಚೋಕ್ಕಿಂತ, ಋತುಸ್ಥಾವರ ಆಗೋಕ್ಕಿಂತ ಮುಂಚೆ ದೇವಿಗೆ ಅಲ್ಲಿ ಬಹಳ ವಿಶೇಷವಾಗಿ ಪ್ರಾರ್ಥನೆ ಆಗುತ್ತೆ, ಪೂಜೆಗಳಾಗುತ್ತೆ. ದೇವಿಯ ಮೇಲೆ, ಯೋನಿಯ ಮೇಲೆ ದೇವಿಗೆ ಬಿಳಿ ವಸ್ತ್ರವನ್ನ ನಿಧಾನವಾಗಿ ಇಟ್ಟಿರ್ತಾರೆ, ನಿಧಾನವಾಗಿ ಇಡ್ತಾರೆ ಅದನ್ನ. ದೇವಿ ಯೋನಿ ಮುದ್ರೆ ಯೋನಿಗೆ ನಿಧಾನವಾಗಿ ಬಟ್ಟೆ ಇಟ್ಟು ಅದಕ್ಕೆ ಏನೇನು ಬೇಕೋ ಅಲ್ಲೆಲ್ಲ ಆರಾಧನೆ ಮಾಡಿ ದೇವಸ್ಥಾನದ ಬಾಗಿಲು ಮುಚ್ಚಿ, ಆಯ್ತಾ, ದೇವಸ್ಥಾನದ ಹೊರಗಡೆ 3ರಿಂದ 4 ದಿನಗಳ ಕಾಲ ಆ ಅಂಬುಬಾಚಿ ಮೇಳದಲ್ಲಿ ಬಹಳ ವಿಶೇಷವಾಗಿ ದೊಡ್ಡ ದೊಡ್ಡ ಯಾಗಗಳು ನಡೆಯುತ್ತೆ, ಮೇಳಗಳು ನಡೆಯುತ್ತೆ. ದೇವಿಯ ಒಂದು ಪ್ರಾರ್ಥನೆ, ಜಪ, ತಪ, ಹೋಮ, ಹವನ ಮತ್ತು ಭಜನೆ ಎಲ್ಲನೂ ಕೂಡ ಆಗುತ್ತೆ ಆ ದೇವಸ್ಥಾನದಲ್ಲಿ. 26ನೇ ತಾರೀಕು ಅಂದರೆ ಈ ಬರುವಂತಹ ಅಮಾವಾಸ್ಯೆ ಆದ ನಂತರ ಆಷಾಢ ಮಾಸದಲ್ಲಿ 26ನೇ ತಾರೀಕು ಓಪನ್ ಮಾಡ್ತಾರೆ. ಬಹಳ ವಿಶೇಷವಾಗಿ ಓಪನ್ ಆಗಿ ಪೂಜೆಗಳಾಗುತ್ತೆ. ತಿರ್ಗಾ ಅಲ್ಲಿ ಎಲ್ಲರಿಗೂ ಕೊಡುವಂಥದ್ದು ರಕ್ತವಸ್ತ್ರ, ದೇವಿಯ ಋತುಮತಿ ಆಗಿದ್ದಂತಹ ವಸ್ತ್ರವನ್ನ ಎಲ್ಲರಿಗೂ ಕೂಡ ಭಕ್ತಾದಿಗಳಿಗೆ ಪೂರ್ಣವಾಗಿ ಪ್ರಸಾದದ ರೂಪದಲ್ಲಿ ಅದನ್ನ ಕೊಡ್ತಾರೆ. ಆ ಪ್ರಸಾದವನ್ನ ಅಲ್ಲಿರುವಂತಹ ಜನಗಳು ತಾಯಿಯ ಸ್ವರೂಪ ಅಂತ ಹೇಳಿ ಮನೆಯಲ್ಲಿಟ್ಟು ಪೂಜೆ ಮಾಡಿ ಆರಾಧನೆ ಮಾಡ್ತಾರೆ. ಅಂತಹ ಶಕ್ತಿ ಇರುವಂಥ ದೇವಸ್ಥಾನ. ಮತ್ತು ಆ ದೇವಸ್ಥಾನಕ್ಕೆ ಹೋದಂತಹ ವ್ಯಕ್ತಿಗಳು ಆದಂತಹ ಅದ್ಭುತನೇ ಬೇರೆ.
ಹೌದಾ?
ಅದು ನಾವು ಬರೇ ನಾನು ಈ ಕುಂತು ಹೇಳಕ್ಕಾಗಲ್ಲ, ಅದನ್ನ ಅನುಭವಿಸ್ಬೇಕು, ಅದನ್ನ ನೋಡಬೇಕು. ನಾವು ವರ್ಣನೆ ಮಾಡಬಹುದು, ನಾನು ಚೆನ್ನಾಗಿ ಹೇಳ್ಬಹುದು ಅಷ್ಟೇನೆ, ಆದ್ರೆ ಅನುಭವಿಸುವಂಥದ್ದು ನಾವು ಮಾತ್ರ. ಅಂತಹ ಸಿದ್ಧಿರುವಂತಹ ಜಾಗ ಕಾಮಾಖ್ಯ ದೇವಸ್ಥಾನ.
ಓಕೆ. ಈಗ ಆ ಒಂದು ವಸ್ತ್ರ ಏನ್ ಪ್ರಸಾದ ಆಗಿ ಕೊಡ್ತಾರೆ, ಆ ಒಂದು ಪ್ರಸಾದನ ಮನೆಗೆ ತಗೊಂಬಂದು ಹೇಗಿಡಬೇಕು ಅಥವಾ ಯಾವ ರೀತಿ ಪೂಜೆ ಮಾಡಬೇಕು ಅಥವಾ ಎಲ್ಲಿ ಬೇಕಾದ್ರೂ ಇಡ್ಬೋದಾ ಅಂತ?
ನೋಡಿ, ಬಹಳ ವಿಶೇಷವಾಗಿ ಸ್ತ್ರೀಯ ಜಾಗೃತಿಯನ್ನ, ಸ್ತ್ರೀಯರ ವಿಚಾರವನ್ನ, ಅಂದ್ರೆ ಅದಕ್ಕೆ ಹೇಳುವಂಥದ್ದು ಯತ್ರ ನಾರಿಸ್ತು ಪೂಜ್ಯಂತೆ ರಮಂತೆ ತತ್ರ ದೇಹತಃ ಸಮನ್ವಯ ಅಂತ ಹೇಳ್ತೀವಿ. ಅಂದ್ರೆ ಎಲ್ಲಿ ದೇವಿಯನ್ನ ಅಂದ್ರೆ ಸ್ತ್ರೀಯರನ್ನ ದೇವಿ ಸ್ವರೂಪದಲ್ಲಿ, ಅಂದ್ರೆ ಅಮ್ಮನವರ ಸ್ವರೂಪದಲ್ಲಿ, ಮಾತೃ ಸ್ವರೂಪದಲ್ಲಿ ಆರಾಧನೆ ಮಾಡ್ತಾ ಹೋಗ್ತೀವೋ, ಸ್ತ್ರೀಯರನ್ನ ಕಾಮ ಸ್ವರೂಪದಲ್ಲಿ ಬಿಟ್ಟು ಪೂಜ್ಯ ಭಾವನೆಯಿಂದ ನೋಡ್ತಾ ಹೋಗ್ತೀವಿ, ಅಲ್ಲಿ ದೇವಿಯ ನೆಲೆಸಿರ್ತಾಳೆ, ಸಾಕ್ಷಾತ್ ಲಕ್ಷ್ಮಿ ನೆಲೆಸಿರ್ತಾಳೆ, ಸಿದ್ಧಿ ಆಗುತ್ತೆ, ಅಮ್ಮನವರೊಂದು ಕೃಪಾ ಕಟಾಕ್ಷ ಆಗುತ್ತೆ ಅನ್ನುವಂಥದ್ದು ಇರುವಂಥ ತಂತ್ರ ಒಂದು ದೀಕ್ಷೆ. ನೋಡಿ, ಈ ಜಾಗೃತಿ ಆಗಿರುವಂಥ ದೇವತೆ ಅಂದ್ರೆ ಸ್ತ್ರೀಯ ಸ್ವರೂಪ, ಅವರಲ್ಲಿ ಆಗಬಹುದಾದಂಥ ಒಂದು ಕೆಲವೊಂದು ಸಂಕಟ ಗೊಂದಲಗಳು ಪೂರ್ಣವಾಗಿ ತೋರಿಸ್ಕೊಟ್ಟಿದಂಥದ್ದು ಜಗನ್ಮಾತೆ. ಅದನ್ನ ಈ ಸಾಧನೆಯ ಮೂಲಕ, ಈ ಒಂದು ಪವಾಡಗಳ ಮೂಲಕ, ಪವಾಡ ಅಂತಾನೆ ಹೇಳ್ಬೇಕಲ್ಲ ಇದನ್ನ. ವರ್ಷಕ್ಕೊಮ್ಮೆ ಮುಟ್ಟಾಗಿ ಇಡೀ ಬ್ರಹ್ಮಪುತ್ರ ನದಿ ಕೆಂಪಾಗಿ ಹರಿತಿತ್ತು ಮುಂಚೆ, ಈಗ ಹರಿತಿಲ್ಲ ಅದು. ಮುಂಚೆ ಪೂರ್ಣವಾಗಿ ಕೆಂಪಾಗಿ ಹರಿತಿತ್ತು. ಅಂತಹ ಶಕ್ತಿ ಇರುವಂತಹ ದೇವತೆ ಅದು. ರಕ್ತ ದೇವತೆ ಅಂತ ಹೇಳ್ತೀವಿ ಆ ದೇವಿಯನ್ನ. ಬಟ್ಟೆ, ಈಗ ರಕ್ತ ವಸ್ತ್ರವನ್ನ ಯಾರು ಬೇಕಾದ್ರೂ ಆರಾಧನೆ ಮಾಡಬಹುದಾ? ಖಂಡಿತವಾಗಲೂ ಯಾರು ಬೇಕಾದ್ರೂ ಆರಾಧನೆ ಮಾಡಬಹುದು, ಎಂತಹವರು ಬೇಕಾದ್ರೂ ಆರಾಧನೆ ಮಾಡಬಹುದು, ಯಾವ ಜಾಗದಲ್ಲಿ ಬೇಕಾದ್ರೂ ಆರಾಧನೆ ಮಾಡ. ಅಂದ್ರೆ ಅದನ್ನ ಕೆಲವೊಂದು ಅಂಟು ಮುಟ್ಟು ಅಂತ ಹೇಳ್ತೀವಲ್ಲ, ಅಂದ್ರೆ ಸಾವು ಅಂತಹ ವಿಚಾರಗಳಿಗೆ ತಗೊಂಡು ಹೋಗುವಂಥದ್ದಿಲ್ಲ. ಅದು ಬಿಟ್ಟು ಮನೆಯಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ವ್ಯವಹಾರ ಕ್ಷೇತ್ರದಲ್ಲಾಗಿರ್ಬೋದು, ಎಂತಹ ಕ್ಷೇತ್ರಕ್ಕೆ ಹೋದ್ರೂ ಕೂಡ ಅದನ್ನು ತಗೊಂಡು ಆರಾಧನೆ ಮಾಡಿ. ಖಂಡಿತವಾಗ್ಲೂ ಆ ಪ್ರಸಾದದ ಮಹಿಮೆನೇ ಬೇರೆ. ಆ ಪ್ರಸಾದದಲ್ಲಿರುವಂತಹ ಬಹಳ ರೇರೆಸ್ಟ್ ಪ್ರಸಾದ ಅಂತ ಹೇಳಿದ್ರೆ ಕಾಮಕ್ಕೆ ರಕ್ತವಸ್ತ್ರ ಅದು.
ಓಕೆ ಗುರುಗಳೇ, ಈಗ ನೀವಾಗಲೇ ಹೇಳಿರೋ ಹಾಗೆ ಈ ಒಂದು ತಂತ್ರ ಉಪಾಸಕರು ಇರ್ಬೋದು ಅಥವಾ ತಂತ್ರ ಸಾಧಕರು ಇರ್ಬೋದು, ಅವರು ಕಾಮಾಖ್ಯನ ತುಂಬಾ ಒಂದು ಪ್ರಥಮ ಸ್ಥಾನದಲ್ಲಿಟ್ಟು ನೋಡ್ತಾರೆ. ಹಾಗೇನೆ ಅಲ್ಲಿ ಸುತ್ತಮುತ್ತ ಈ ಅಂಬುವಾಚಿ ಮೇಳದಲ್ಲಾಗಿರ್ಬೋದು ಅಥವಾ ಬೇರೆ ಟೈಮಲ್ಲಾಗಿರ್ಬೋದು, ಯಾರಿಗೆ ಏನೇ ಒಂದು ಕಷ್ಟ ಇದ್ರೂ ಅವರು ಅಲ್ಲಿ ಹೋಗಿ ಏನಾದರೂ ಒಂದು ಗೊತ್ತಿರೋರ್ ಮುಖಾಂತರ, ಗುರುಗಳ ಮುಖಾಂತರ ಒಂದು ಪ್ರಯೋಗನ ಮಾಡ್ಬೋದಾ? ಅಲ್ಲಿ ಸಿದ್ಧಿ ಆಗಂಗಿದ್ರೆ ಬೇರೆ ಕ್ಷೇತ್ರಕ್ಕೆ ಏನಾದರೂ ನಾವು ಕಂಪೇರ್ ಮಾಡಿದ್ರೆ, ಹಾಗೆ ಕಂಪೇರ್ ಮಾಡೋದು ತಪ್ಪು, ಬಟ್ ಸ್ಟಿಲ್ ನಾವು ಏನಾದರೂ ಒಂದು ಕಂಪ್ಯಾರಿಸನ್ಗೆ ತಗೊಳ್ಳೋ ಹಾಗಿದ್ರೆ ಬೇರೆ ಒಂದು ಕ್ಷೇತ್ರದಲ್ಲಿ ಹೋಗಿ ಮಾಡುವಂತಹ ಒಂದು ಕಾರ್ಯಕ್ಕೂ ಅಥವಾ ಅಲ್ಲಿ ಹೋಗಿ ಮಾಡುವಂತಹ ಒಂದು ಪ್ರಯೋಗಕ್ಕೂ ಏನು ವ್ಯತ್ಯಾಸ ಮತ್ತೆ ಎಷ್ಟು ಬೇಗ ಸಿದ್ಧಿ ಆಗತ್ತೆ ಅಂತ?
ನೋಡಿ, ಕಾಮಾಖ್ಯ ಅನ್ನುವಂಥದ್ದು ತಾಂತ್ರಿಕರಿಗೆ ಕೇಂದ್ರ ಬಿಂದು. ತಂತ್ರ ಸಾಧಕರಿಗೆ, ತಾಂತ್ರಿಕ ಕಲಿಯುವಂಥವ್ರಿಗೆ, ಕಲ್ತಿರೋರಿಗೆ, ಕುಂಡಲಿಯನ್ನು ಜಾಗೃತಿ ಮಾಡುವಂಥವ್ರಿಗೆ, ಆಯಿತು ತಮ್ಮ ಸಾಧನೆಗಳನ್ನು ಮಾಡುವಂಥವ್ರಿಗೆ ಇದು ಬಹಳ ವಿಶೇಷವಾಗಿರುವಂತಹ ದೇವಸ್ಥಾನ, ಸಾನ್ನಿಧ್ಯ ಕ್ಷೇತ್ರ. ಮತ್ತು ಆ ಪಂಚಭೂತಗಳು ಅಂತ ಹೇಳ್ತೀವಿ ನಾವು, ಪಂಚಭೂತಗಳಲ್ಲಿ ಇರುವಂತಹ ಶಕ್ತಿ ಬಹಳ ವಿಶೇಷವಾಗಿರುವಂಥದ್ದು. ಯಾರು ಬೇಕಾದ್ರೂ ಆರಾಧನೆ ಮಾಡಬಹುದು ಮತ್ತು ಎಲ್ಲಿ ಬೇಕಾದ್ರೂ ಆರಾಧನೆ ಮಾಡಬಹುದು, ಎಂಥ ಕಷ್ಟ ಬೇಕಾದ್ರೂ ಆರಾಧನೆ ಮಾಡಬಹುದು ಅಂತ ಕೇಳಿದ್ರಿ. ಈ ಕ್ಷೇತ್ರಕ್ಕೆ ಹೋಗುವಂಥದ್ದು ಒಂದು ಬಹಳ ವಿಶೇಷವಾಗಿ ಶತ್ರುಬಾಧೆಗಳಿಗೆ, ಈ ಕೋರ್ಟು ಕಚೇರಿ ಅಂತ ತಿರುಗಾಡುವಂಥವ್ರಿಗೆ, ಈ ಮನೆಯಲ್ಲಿದ್ದಂಥ ವ್ಯಾಜ್ಯಗಳು, ಡೈವರ್ಸ್ ಆಗಿರುವಂಥವ್ರು, ಈ ಎರಡನೇ ಮದುವೆ ಮಾಡ್ಕೊತಿರುವಂಥವ್ರು, ಕಿರಿಕಿರಿ ಅನುಭವಿಸುವಂಥವ್ರು, ಮತ್ತು ಯಾವಾಗಲೂ ಕೂಡ ಅನಾರೋಗ್ಯದ ಬಾಧೆಯಿಂದ ಬಳಲುವಂಥವ್ರು, ಇಂತಹ ಪ್ರಾಬ್ಲಮ್, ಹಣಕಾಸಿನ ವ್ಯವಹಾರಸ್ಥರು. ಆ ದೇವಸ್ಥಾನಕ್ಕೆ ನೀವು ನೋಡಿದಾಗ ಎಂತೆಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಹೋಗಿದ್ದಾರೆ ಅಲ್ಲಿ, ಆಯಿತಾ. ಅಲ್ಲಿ ವ್ಯವಹಾರಸ್ಥರು ಅಂದರೆ ವ್ಯವಹಾರದಲ್ಲಿ ಕುಗ್ಗಿರುವಂಥವ್ರು, ಅಂತಹ ಜಾಗಕ್ಕೆ ಹೋಗಿ ಅಲ್ಲಿರುವಂಥ, ಯಾಕೆಂದರೆ ತಾಂತ್ರಿಕ ವರ್ಗದವರಿಗೆ ನೀವು ಕಂಡುಹಿಡಿಯೋಕ್ಕಾಗಲ್ಲ. ಎಲ್ಲರೂ ಕೂಡ ಕೆಂಪು ವಸ್ತ್ರದಲ್ಲೇ ಇರ್ತಾರಲ್ಲಿ, ಎಲ್ಲರೂ ಕೂಡ ಅಲ್ಲೆಲ್ಲರೂ ತಾಂತ್ರಿಕರಂತಲೇ ಬರ್ತಾರೆ. ಅಲ್ಲಿರುವಂಥವ್ರು ಗುರುಗಳ ಮಾರ್ಗದರ್ಶನಗಳ ಮೂಲಕ, ಗುರುಗಳ ಮುಖೇನ ಅಲ್ಲಿ ಹೋಗಿ ಸಿದ್ಧಿ ಮಾಡಿ ಪೂಜೆ ಮಾಡಿಸ್ಬೇಕು. ಅಲ್ಲಿ ಪೂಜೆ ಮಾಡಿಸುವಂಥದ್ದು ಕೆಲವೊಂದು ಬಹಳ ವಿಶೇಷವಾಗಿ ಪೂಜೆಗಳು ನಡೆಯುತ್ತೆ. ಈ ರಾಜಸ ಅಂದರೆ ಈ ಮೂರು ತತ್ವಗಳಿಂದ, ರಾಜಸ, ತಾಮಸ ಮತ್ತು ಸಾತ್ವಿಕ ತತ್ವ, ಈ ಮೂರು ತತ್ವಗಳಲ್ಲೂ ಕೂಡ ಪೂಜೆಗಳಾಗುತ್ತೆ. ಅಂದರೆ ಅದು ಹೇಳಿದ್ನಲ್ಲ, ಮಂತ್ರ, ಮಾಂಸ, ಮುದ್ರೆ ಪೂರ್ಣ ಪೂಜೆಗಳು ನಡೆಯುತ್ತೆ. ಆ ಕ್ಷೇತ್ರದ ಮಹಿಮೆನೇ ಅಂಥದ್ದು. ಅಲ್ಲಿ ಪೂಜೆಗೆ ಕುಂತಾಗ ಆಗುವಂಥ ಅನುಭವನೇ ಬೇರೆ, ಆ ಕ್ಷೇತ್ರಕ್ಕೆ ಹೋದಾದಂಥ ಆಗುವಂಥ ಅನುಭವನೇ ಬೇರೆ. ಬಹಳ ಅದ್ಭುತವಾಗಿರುವಂಥ ಕ್ಷೇತ್ರ. ಈಗ ಅಂಬುಬಾಚಿ ನಡೀತಾ ಇದೆ. ಸಾಧ್ಯ ಆದರೆ ಅಲ್ಲಿ ಹೋಗಿ ಬನ್ನಿ, ಆಯಿತಾ. ಕಾಮಾಖ್ಯ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡಿಸಿ, ಬಹಳ ಅನುಕೂಲ ಆಗುತ್ತೆ, ಒಳ್ಳೇದಾಗುತ್ತೆ.
ಗುರುಗಳೇ, ಈಗ ನೀವು ಹೇಳೋ ಹಾಗೆ ಅಂಬುಬಾಚಿ ಮೇಳಕ್ಕೆ ಯಾರ್ಯಾರು ಹೋಗ್ತಾ ಇದ್ದಾರೋ ಅವರೆಲ್ಲರಿಗೂ ಒಂದು ಕಿವಿ ಮಾತು, ಏನ್ ಮಾಡಬೇಕು ಮತ್ತೆ ಏನ್ ಮಾಡಬಾರ್ದು ಅಂತ. Because ತಾಂತ್ರಿಕರೆಲ್ಲ ಬಂದಿರ್ತಾರೆ ಅಂತ ಅಂದಾಗ ಒಂದ್ ಸ್ವಲ್ಪ ಅವ್ರು ಹುಷಾರಾಗಿರ್ಬೇಕು ಯಾರಾದ್ರೂ ಹೋಗೋರು ಹೇಗೆ?
ಫಸ್ಟ್ ಆಫ್ ಆಲು ಇಲ್ಲಿ ಅಂಬುಬಾಚಿ ಮೇಳ ನಡಿಬೇಕಾದ್ರೆ ಅಲ್ಲಿ ಫಸ್ಟ್ ಆಫ್ ಆಲ್ ದೇವಸ್ಥಾನ ಕ್ಲೋಸ್ ಆಗಿರುತ್ತೆ. ದೇವಸ್ಥಾನದ ಒಳಗಡೆ ಪ್ರವೇಶನೇ ಇರೋದಿಲ್ಲ. ಅಲ್ಲಿ ಹೋಗಿ ತಾಂತ್ರಿಕರ ಒಂದು ವಿಚಾರದಲ್ಲಿ ಕುಂತು, ಆಯ್ತಾ, ಅಲ್ಲಿ ಮೇಳ ನೋಡ್ಕೊಂಡು ಬರ್ಬೇಕಷ್ಟೇ. 26ನೇ ತಾರೀಕು ಅಥವಾ 27ನೇ ತಾರೀಕು ಮೇಲೆ ದೇವಸ್ಥಾನ ಓಪನ್ ಆಗುತ್ತೆ. 26ನೇ ತಾರೀಕು ಓಪನ್ ಅಲ್ಲಿ ಹೋಗೋದಕ್ಕೂ ಕಾಲಿಡೋಕ್ಕೂ ಆಗಲ್ಲ, ಅಷ್ಟು ರಶ್ ಇರುತ್ತೆ ಅಲ್ಲಿ. ಅಂತಹ ಮೇಳ ಅದು.
ಹೋಗಿ ದೇವಸ್ಥಾನ ದರ್ಶನ ಮಾಡಿಕೊಂಡು ದೇವಿ ಪ್ರಸಾದ ತಗೊಂಡು ಆ ದೇವಸ್ಥಾನದ ಆರಾಧನೆ ಮಾಡಿಕೊಂಡು ಬರಬೇಕು.
ಹ್ಮ್. ಹ್ಮ್.
ಅಲ್ಲಿ ಹೋದಾಗ ಅರಿಷಡ್ವರ್ಗ ಜ್ಞಾನ ಶುದ್ಧವಾಗಿರಬೇಕು.
ಹ್ಮ್.
ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮಾತ್ಸರ್ಯ ಇದು ಪೂರ್ಣ ಶುದ್ಧವಾಗಿ ಇಟ್ಕೊಂಡು, ಪೂರ್ಣ ಕಾಮ ನಿಗ್ರಹದಲ್ಲಿ ಇಟ್ಕೊಂಡು ಅಲ್ಲಿ ಹೋಗಿ ದೇವಿಯನ್ನು ಆರಾಧನೆ ಮಾಡಿ ಗ್ಯಾರಂಟಿ ಆಗಲು ಒಳ್ಳೆಯದಾಗುತ್ತೆ.
ಹ್ಮ್. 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 ಓಕೆ ಗುರುಗಳೇ. ಗುರುಗಳೇ, ಕೊನೆ ಪ್ರಶ್ನೆ ಏನಂತಂದ್ರೆ, ಈಗ ಯಾವುದೇ ಒಂದು ಶಕ್ತಿಪೀಠಕ್ಕೆ ಹೋಗ್ಲಿ ಅಥವಾ ಯಾವುದೋ ಒಂದು ಶಕ್ತಿ ದೇವತೆ ತುಂಬ ಜಾಗೃತವಾಗಿರೋ ಒಂದು ಜಾಗಕ್ಕೆ ಹೋದ್ರೆ ಜನ ಒಂದು ಕನ್ಫ್ಯೂಷನ್ ಇದ್ದಾರೆ ಈಗ. ಏನಂತ ಅಂದ್ರೆ, ನಾವು ತಾಯಿ ಹತ್ರ ಹೋದಾಗ ನೀವು ಕೇಳಿರ್ಬೋದು, ಈ ದೇವಿ ಕ್ಷಮಾಪಣೆ ಸ್ತೋತ್ರದಲ್ಲಿ ಹೇಳುವಂಗೆ ಯತ್ರೈವ ಯತ್ರೈವ ಮನೋಮದೀಯಂ ತತ್ರೈವ ತತ್ರೈವ ತವ ಸ್ವರೂಪಂ, ಇಲ್ಲ ಯತ್ರೈವ ಯತ್ರೈವ ಶಿರೋಮದೀಯಂ ತತ್ರೈವ ತತ್ರೈವ ಪದದ್ವಯಂತೆ ಅಂತ.
ಹ್ಮ್ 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 ಹ್ಮ್.
ತಾಯಿ ನಿನ್ ಮಗ ನಾನು, ಎಲ್ಲ ನೀನೇ ನೋಡ್ಕೊಳ್ಳಮ್ಮ ಅಂತ ಬರ್ಬೇಕಾ ಅಥವಾ ನಮಗೇನ್ ಬೇಕೋ ಕೇಳ್ಬಿಟ್ಟು ಬರ್ಬೇಕಾ ಅಂತ?
ನೋಡಿ, ಬಹಳ ಅದ್ಭುತವಾದಂಥ ಪ್ರಶ್ನೆ ಕೇಳಿದರೆ.
ಹ.
ದೇವಿಯ ಮುಂದೆ ಕುಂತಾಗ ನಾವೇನು ಕೇಳಬೇಕು?
ಹ್ಮ್. ತಾಯಿ ನಿನ್ನ ಕೃಪೆ ಇರ್ಲಮ್ಮ ನನ್ನ ಮೇಲೆ.
ನಾನು ಒಳ್ಳೇದು ಮಾಡು, ಅದು ಕೊಡು, ಇದು ಕೊಡು ಅಂತ ಕೇಳಬಾರದು.
ಹ್ಮ್. ಹ್ಮ್. ಹ್ಮ್.
ದೇವಿ ಗೊತ್ತಿರುತ್ತೆ ಏನು ಕೊಡಬೇಕು, ಏನು ಕೊಡಬಾರ್ದು ಅಂತೇಳಿ.
ಹ್ಮ್.
ಫಸ್ಟು ಮನಸ್ಸು ಶುದ್ಧವಾಗಿರಬೇಕು.
ಹ್ಮ್.
ನಿನ್ನ ಮಗ ನಿನ್ನ ಮಡ್ಲಿಗೆ ಹಾಕಿದ್ದೀನಿ, ನಿನ್ನ ವಿಚಾರ.
ಹ್ಮ್. ಹ್ಮ್.
ಮಗನಿಗೆ ನೀನು ಸಾಕ್ತೀಯೋ ಸಲಕ್ತೀಯೋ ಕಾಪಾಡ್ತೀಯೋ ಅಥವಾ ಎಲ್ಲಿ ನಿಲ್ಲಿಸ್ತೀಯೋ ನಿನಗೆ ಬಿಟ್ಟಿದ್ದು.
ಹ್ಮ್. ಹ್ಮ್.
ಆ ದೃಷ್ಟಿಕೋನ ನಿಂದು.
ಹ್ಮ್.
ನನ್ನ ಆತ್ಮಶುದ್ಧಿಗೆ ನಾನು ಬದುಕ್ತಾ ಇದ್ದೀನಿ, ನನ್ನ ವಿಚಾರಕ್ಕೆ ನಾನಿದ್ದೀನಿ, ನನಗೇನೋ ಅನುಗ್ರಹ ಮಾಡಬೇಕು ಅದನ್ನು ಮಾಡಷ್ಟೇ ಅಷ್ಟೇ.
ಹ್ಮ್. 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 ಈ ಥರ ಕೇಳ್ಕೊಂಡ್ ಬರಬೇಕು. ಓಕೆ ಗುರುಗಳೇ.
ಅದು ಬಿಟ್ಟು ನನಗೆ ಕೋಟಿಗಟ್ಟಲೆ ಕೊಡು, ನನಗೆ ಅದು ಕೊಡು, ಇದು ಕೊಡು, ನನಗೆ ಹಾಗೆ ಬೇಕು ಹೀಗೆ ಬೇಕು ಅಂತ ಕೇಳ್ಕೊಂಡು ಹೋದರೆ ಆಯಿತು, ಮುಂದೆ ನಡಿ ಅಂತ ಹೇಳ್ತಾರೆ ಅಷ್ಟೇ.
ಹ್ಮ್. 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 ಅಷ್ಟೇ. ಓಕೆ. ಸೊ ಗುರುಗಳೇ, ಕೊನೆಯದಾಗಿ ಯಾರಿಗಾದ್ರೂ ಈ ಒಂದು ಏನೋ ಯಾವುದೇ ಒಂದು ತೊಂದರೆ ಇದ್ರೆ ಕಾಮಾಖ್ಯಗೆ ನೀವು ಹೋಗಿ ಅವರ ಜೊತೆ ಅಥವಾ ನಿಮ್ಮ ಒಂದು ಪರಿವಾರದವ್ರು ಹೋಗಿ ಮಾಡ್ಬೋದಾ ಅಂತ?
ನೋಡಿ, ಬಹಳ ವಿಶೇಷವಾಗಿ ನಾನು ಕೂಡ ಕಾಮಾಖ್ಯ ದೇವಸ್ಥಾನದಲ್ಲಿ ಹೋಗಿ ಪೂಜೆಗಳನ್ನು ಮಾಡಿದ್ದೇನೆ.
ಹ್ಮ್.
ಕಾಮಾಖ್ಯ ದೇವಸ್ಥಾನದಲ್ಲಿರುವಂತಹ ನಡೆಯುವಂತಹ ಅದ್ಭುತಗಳು ಬಹಳ ವಿಶೇಷವಾಗಿರುವಂಥದ್ದು.
ಹ್ಮ್. ಹ್ಮ್.
ಅಲ್ಲಿ ಹೋಗಿ ಪೂಜೆ ಮಾಡುವಂಥದ್ದು, ತಂತ್ರ ಪೂಜೆಗಳನ್ನು ಮಾಡುವಂಥದ್ದು, ಕೆಲವೊಂದು ಅನುಭವಗಳನ್ನು ನಾನೇ ಹೇಳ್ತೀನಿ ಕೇಳಿ.
ಹ್ಮ್.
ದೇವಸ್ಥಾನದಲ್ಲಿ ಹೋಗಿ ಒಂದು ಪೂಜೆ ಮಾಡಿಸುವಂಥ ಸಂದರ್ಭ ವಿಶೇಷವಾಗಿ ಬಂತು.
ಹ್ಮ್.
ಅವರು ವ್ಯವಹಾರದಲ್ಲಿ ಬಹಳ ಕುಗ್ಗೋಗಿದ್ರು, ಮಾನಸಿಕವಾಗಿ ಕುಗ್ಗೋಗಿದ್ರು ಪಾಪ.
ಹ್ಮ್.
ವ್ಯವಹಾರಕ್ಕಿಂತ ಅವ್ರ ಮನೇಲಿ ಆಗ್ತಿದ್ದಂಥ ಲೆಕ್ಕಾಚಾರಗಳು, ದಾಯಾದಿ ಶತ್ರುಗಳ ಕಲಹದಿಂದ, ಅಭಿಚಾರ ಪ್ರಯೋಗ, ದುಷ್ಟಕರ್ಮಗಳ ಪ್ರಯೋಗದಿಂದ ಏನಾಗಿತ್ತು, ಅವರು ಪೂರ್ಣವಾಗಿ ಲಾಸ್ಟ್ ಹಂತಕ್ಕೆ ಹೋಗಿದ್ರು ಪಾಪ, ಕುಗ್ಗು ಹೋಗಿದ್ರು.
ಹ್ಮ್. ಹ್ಮ್. ಕುಗ್ಗೋಗಿದ್ರು. ಹ್ಮ್.
ಗುರುಗಳೇ ಈ ಥರ ವಿಚಾರವಾಗಿ ಈ ಥರ ಆಗಿದೆ ಅಂತ ಹೇಳಿದ್ರು.
ಹ್ಮ್.
ಸರಿಯಪ್ಪ ಅಂಥೇಳಿ ನಾವೆಲ್ಲ ನೋಡಿ ಪ್ರಶ್ನಾತೀತವಾಗಿ ಎಲ್ಲ ನೋಡಿದಾಗ ಶಕ್ತಿ ಪೀಠದಲ್ಲಿ ಹೋಗಿ ಪೂಜೆ ಮಾಡಿಸುವಂಥ ಒಂದು ಅನುಗ್ರಹ ಅವ್ರಿಗೆ ಬಂತು.
ಹ್ಮ್.
ಹೋದರು, ಪೂಜೆಯಲ್ಲಿ ವಿಶೇಷವಾಗಿ ಆ ದೇವಿಯ ದರ್ಶನ ಮಾಡಿಸಿ ಪೂಜೆಯಲ್ಲಿ ಕುಂತಂಥ ಸಮಯದಲ್ಲಿ ದೇವಿ ಅಲ್ಲಿ ನಡೆದಂಥ ಪವಾಡ ಇದು.
ಹ್ಮ್. ಹ್ಮ್.
ಅವ್ರಿಗೆ ಬರಬೇಕಾದಂಥ ಮೂಲ ಅಂದರೆ ಧರ್ಮ ಮೂಲಧನ, ಕರ್ಮ ಮೂಲಧನ, ಮಾತೃ ಮೂಲಧನ, ಪಿತೃ ಮೂಲಧನ, ಮರಣ ಮೂಲಧನ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಇಷ್ಟೂ ಕೂಡ ಅಲ್ಲಿ ನಡೆಯುವಂಥ ಒಂದು ಮೂಲ ಧರ್ಮಗಳು.
ಹ್ಮ್.
ಅವರಿಗೆ ಆಕಸ್ಮಿಕವಾಗಿ ಒಂದು ಫೋನ್ ಬಂತು.
ಹ್ಮ್.
ಒಂದು ಗುರುಗಳೇ ನೋಡಿ, ಶಕ್ತಿಪೀಠದಲ್ಲಿ ಬಂದಿದ್ದಂಥ ಮಹಿಮೆನೂ ಏನೋ ಗೊತ್ತಿಲ್ಲ, ನಾನು ಕಳ್ಕೊಂಡಂಥದ್ದು, ನಾನು ಇದುವರೆಗೂ ನಾನು ಗಳಿಸ್ತಾ ಇರುವಂಥದ್ದು ನಾನು ಗಳಿಸಿದ್ದೀನಿ, ಅನುಗ್ರಹ ಆಗಿದೆ ಗುರುಗಳೇ, ದೇವಿಯ ಆಶೀರ್ವಾದ ಸಿಕ್ಕಿದೆ, ನನಗಿದು ಊಹೆನೂ ಮಾಡೋಕ್ಕಾಗಿರಲ್ಲ, ನಿಮ್ಮಿಂದ ಒಳ್ಳೆಯದಾಗಿದೆ.
ಹ್ಮ್. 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 ಹ್ಮ್.
ನಾನು ಮಾಡಿದ್ದಲ್ಲಪ್ಪ, ಈ ಶಕ್ತಿಪೀಠದ ಮಹಿಮೆ ಅಂಥದ್ದು, ಈ ದೇವಸ್ಥಾನದ ಮಹಿಮೆ ಅಂಥದ್ದು, ಈ ಬರುವಂಥ ಸನ್ನಿಧಾನದಲ್ಲಿ ಇರುವಂಥ ವಿಚಾರಗಳೇ ಬೇರೆ, ಇನ್ನು ನಿನಗೆ ಮುಂದೆ ತಿಳಿಯುತ್ತದೆ ಅಂಥೇಳಿ ಅಲ್ಲೆಲ್ಲ ಪೂರ್ಣವಾಗಿ ಯಾಗಗಳೆಲ್ಲ ಪೂಜೆಗಳೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಬಂದು ಅಂತಹ ಕ್ಷೇತ್ರ ಕಾಮಾಖ್ಯ ಕ್ಷೇತ್ರ.
ಹ್ಮ್. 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 ಓಕೆ. ಕಾಮಾಖ್ಯ ಕ್ಷೇತ್ರ. ಓಕೆ ಗುರುಗಳೇ, ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ ಕಾಮಾಖ್ಯ ಕ್ಷೇತ್ರದ ಬಗ್ಗೆ.
ಹ್ಮ್.
ಮುಂದಿನ ಎಪಿಸೋಡಲ್ಲಿ ನಾವು ಪ್ರಮುಖವಾಗಿ ಎರಡು ವಿಚಾರ ಮಾತಾಡ್ತಾ ಇದ್ದೀವಿ. ಒಂದು ದತ್ತ ಅವ್ರ, ಶ್ರೀ ಗುರುದತ್ತ ಅವ್ರ ಬಗ್ಗೆ ಒಂದು, ಮತ್ತೆ ಎರಡನೇದು ಬಂದು ಈಗ ನಮ್ಮ ಗುಪ್ತ ನವರಾತ್ರಿ, ವಾರಾಹಿ ನವರಾತ್ರಿ ಏನು ಬರ್ತಿದೆ ಅದ್ರ ಬಗ್ಗೆನೂ ಸಹ ಮಾತಾಡೋಣ.
ಹ್ಮ್ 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 ಹ್ಮ್.
ಧನ್ಯವಾದಗಳು.
ನಮಸ್ಕಾರ.
ನಮಸ್ತೆ.
ಸರ್ವೇ ಜನೋ ಸುಖಿನೋ ಭವಂತು.